ನಮಸ್ಕಾರ, ಕೊಡಗು ಇಂಚರ ವಾರ್ತೆಗೆ ಸ್ವಾಗತ. ಶಿವಾಜಿ ಯುವ ಸೇನೆಯಿಂದ ಕಬಡ್ಡಿ ಪಂದ್ಯಾಟ ಆಯೋಜನೆ. ಗೋಣಿಕೊಪ್ಪ ದಸರಾ ಕ್ರೀಡಾಕೂಟದ ಅಂಗವಾಗಿ ಶಿವಾಜಿ ಯುವ ಸೇನೆ ಹಾಗೂ ಶ್ರೀ ಕಾವೇರಿ ದಸರಾ ಸಮಿತಿ ಸಹಯೋಗದಲ್ಲಿ ನಡೆಯುವ ಕಬಡ್ಡಿ ಪಂದ್ಯಾಟದ ತಂಡಗಳ ಮಾಲೀಕರ ಸಭೆಯನ್ನು ಇಂದು ಬೈಪಾಸ್ ರಸ್ತೆಯಲ್ಲಿರುವ ಕಚೇರಿಯಲ್ಲಿ ನಡೆಸಲಾಯಿತು. ದಸರಾ ಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಇಂದು ನಡೆದ ಸಭೆಯಲ್ಲಿ ತಂಡದ ಮಾಲೀಕರಿಗೆ ಐಕಾನ್ ಆಟಗಾರರ ಕುರಿತು ಹಾಗೂ ಮಾಲೀಕರ ಆಟಗಾರರ ಸಮನ್ವಯತೆ ಕುರಿತು ಹಲವಾರು ಚರ್ಚೆಗಳನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಶಿವಾಜಿ ಯುವ ಸೇನೆ ಅಧ್ಯಕ್ಷರಾದ ಎಲ್ ಎನ್ ಅಣ್ಣಪ್ಪ ಹಾಗೂ ಸಂಘದ ಪದಾಧಿಕಾರಿಗಳಾದ M V Ramesh, Vinu, N G Suresh, G P Swamy, Rajesh Rai ಹಾಗೂ ತಂಡದ ಮಾಲೀಕರುಗಳಾದ ನಾಗೇಶ್ ಡಿ, ರಾಜಾ ರೈ, ಸಂತೋಷ್, ವೆಂಕಟೇಶ್ ಹಾಗೂ ತೋತ ಮಂಜು, ಪುನೀತ್ ಹಾಜರಿದ್ದರು.
ಆಗಲ್ಲ, ಎರಡು ಲೆಫ್ಟ್ ತಗೊಂಡು ಆಡ್ಸಕ್ಕಾಗಲ್ಲ.
ಆದ್ರೆ ಟಿಕ್ ಮಾಡ್ಕೋಬೇಕು ಅವನಷ್ಟೇ,
ಹಾ,
ಹೌದು, ಟಿಕ್ ಮಾಡಿ ಅವ್ರು ಟಿಕ್ ಮಾಡಿರ್ತಾರೆ
ಯಾವ ಪೊಸಿಷನ್ ಅಂತ ಅವ್ನು ಟಿಕ್ ಮಾಡ್ಕೋಬೇಕಷ್ಟೇ.
ಅವ್ನು ಟಿಕ್ ಮಾಡಿ ಕಳಿಸ್ಬೇಕು.
ಅದು.
ನಾನು ನಾನು ಇವಾಗ ರೈಡರ್ ಕೊಡ್ತೀನಿ ಅಂತ ಹೇಳಿದ್ರಿ ನೀವು, ರೈಡರ್ ಕೊಡ್ತೀನಿ ಅಂತ.
ಅದೇ ಅವ್ರು ಟಿಕ್ ಮಾಡ್ಬೇಕು.
ನಾನು ಎರಡು ರೈಟ್ ರೈಡರ್ನ ತಗೊಂಡು ಯಾವ ಕಡೆಯಿಂದ ಆಡಿಸ್ಲಿ?
ಅದು ಅವರು
ಅವ್ನು ಆಫ್ ಸೈಡ್ ಅಲ್ಲಿ ಅವ್ನು ಚೆನ್ನಾಗಿ ಆಡ್ತಿದ್ರೆ ಅವನು ಆಡ್ತಾನೆ ಅಲ್ಲಿ.
ಈಗ ಅಲ್ಲಲ್ಲ, ಇನ್ನೊಂದು ಇನ್ನೊಂದು ಕೇಳಿ.
ಹಾ
ಈಗ ನಾವು ಐಕಾನ್ ಎ ಬಿ ಆಗೋಗಿರ್ತದೆ ಫಸ್ಟೇ ನಿಮಗೆ.
ಹಾ
ಫಸ್ಟ್ ನಿಮಗೆ ಇದಾದ ಒಂದು ದಿನ ಬೆಟ್ಟಿಂಗ್ ದಿನ ಆಗಿರುತ್ತೆ.
ನಾನು ಸರಿ ಸ್ವಲ್ಪ.
ಆಗ ಏನಾಗ್ತದೆ, ನಿಮ್ಮ ಐಕಾನ್ ಎ ಬಿ ಇಬ್ಬರಿಗೂ ಗೊತ್ತಿರ್ತದೆ ಇವನು ಯಾವ ಪ್ಲೇಸ್ ಅಲ್ಲಿ ಆಡ್ತಾನೆ ಅಂತ.
ಹೌದು.
ನೀವೇನ್ ಮಾಡ್ತೀರಾ, ನೀವು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀರಾ.
If any case ಇವಾಗ ಓಕೆ ಆಯ್ತು, ಹಳೆ ಪ್ಲೇಯರ್ಸ್ ಆಯ್ತು, ಹೊಸ ಪ್ಲೇಯರ್ ಡೆಬ್ಯೂ ಪ್ಲೇಯರ್ ಬರ್ತಾರಪ್ಪ, ಅವ್ರಿಗೆ ಏನ್ ಮಾಡ್ ಮಾಡ್ತೀರಾ ನೀವು?
ಡೆಬ್ಯೂ ಪ್ಲೇಯರು ಅವನು ಪಕ್ಕ ಬರ್ದಿರ್ಬೇಕು, ಅವನು ಬರ್ದಿರ್ತಾನೆ.
ಅದು ಅದು ಅದನ್ನ ನೀವು ಆರ್ಗನೈಸರ್ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದು ಹೌದು, ಅಷ್ಟೇ.
ಇಲ್ಲ ಅಂದ್ರೆ ಡಿಸ್ಮಿಸ್ ಅಂತ
ನಾವಲ್ಲಿ ಡಿಸ್ಪ್ಲೇ ಈಗ
ಅಣ್ಣ. ಕರೆಕ್ಟ್ ಅಲ್ಲ ಅಣ್ಣ? ನಂದೇನು ತಪ್ಪಿತ್ತ?
ಇಲ್ಲ ಇಲ್ಲ, ಕರೆಕ್ಟ್ ಹೇಳಿದ್ದು.
ಅಲ್ಲಿ ನಾವು ಮೈಕಲ್ಲಿ ಹೇಳ್ತೀವಲ್ಲ.
ಎ ಬಿ ಎರಡು ಕೊಡ್ಬೋದು.
ಐಕಾನ್ ಎ ಬಿ ಕೊಟ್ಬಿಟ್ರೆ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡ್ಬೋದು ಅಲ್ವಾ?
ಐಕಾನ್ ಎ ಬಿ ಎರಡು ಕೊಟ್ಟು ಪ್ರಯತ್ನ ಲೀಸ್ಟ್ ಮಾಡಿದ್ರಲ್ಲ, ಯಾರಿಗೆ ಅದೃಷ್ಟ ಅವ್ರಿಗೆ.
ಅದು
ಹಂಗೆಲ್ಲ
ಅದೇ ಅದು ಎರಡು ಪ್ಲೇಯರ್ ನಿಮಗೆ ಶುಕ್ರವಾರ ಕೊಟ್ಬಿಡ್ತೀವಿ, ನೀವು ಅವ್ರ ಜೊತೆ ಡಿಸ್ಕಷನ್ ಮಾಡ್ಕೊಂಡು
ಅದೃಷ್ಟ ಮೇಲೆ ಬರಲ್ಲ ಅಣ್ಣ. ಒಂದು ಒಂದು ನಿಮಿಷ, ಐಕಾನ್
ಅಲ್ಲಣ್ಣ, ಯಾರು ಬರ್ತಾರಂತ ಗೊತ್ತಿಲ್ಲದೆ ಹೆಂಗ್ ಡಿಸ್ಕಸ್ ಮಾಡ್ತೀರ ನೀವು?
ಅವ್ರದ್ದು
ಓನರ್ಗಳನ್ನ ಶಿವಾಜಿ ಯುವ ಸೇನೆಯ ಮೊದಲನೇ ಸಭೆಗೆ ಟೀಮ್ ಮಾಲೀಕರು ಆಗಮಿಸಿದರೆ ಅವರಿಗೂ ಸಹ ನಾನು ಈ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಲಾಸ್ಟ್ ನಿಮಿಷ.
ಅದೇ ರೀತಿ ನಮ್ಮ ಶಿವಾಜಿ ಸೇನೆ ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಮತ್ತು ಕ್ರೀಡಾ ಸಂಚಾಲಕರಾಗಿರ್ಬೋದು, ಎಲ್ಲರಿಗೂ ಸಹ ನಾನು ವಂದನೆಗಳು ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ.
ಹೌದಾ?
ಅದು ಐಕಾನ್ದು ಮಾತ್ರ ನಾವು ಫ್ರೈಡೆ ಲಿಸ್ಟ್ ಕೊಡ್ತೀನಿ.
ಹಾ.
ಬಟ್ ಕುಶಾಲನಗರ ದೊಡ್ಡ ಪ್ಲೇಯರ್ಸ್ ಹಾಕಿದ್ವಿ ನಾವು ಕುಶಾಲನಗರ.
ಈಗ ಈಗ ಐಕಾನ್ ಎ ನಾವು ಮಾಡಿ ಚೀಟಿಗೆಲ್ಲ
ಅಲ್ಲಿ ಅಣ್ಣ ತಮ್ಮಂದ್ರೆ ಇಬ್ಬರೇ ಇರೋದು ಐಕಾನಲ್ಲಿ. ಭರತ್
ಹಾ, ಭರತ್.
ಒಪ್ತೀರಾ?
ಭರತ್ ಭರತ್ ಮತ್ತೆ ಅಜೀಜು, ತವನ್, ಅವ್ರು ಮೂರು ಜನ ಆಡ್ತಾರೆ ಅಷ್ಟೇ.
ಅಲ್ಲ, ಐಕಾನ್ ಎ ಬಿ ಮಾಡ್ತೀರಲ್ಲ, ಚೀಟಿಗೆ ನೀವು ಒಪ್ತೀರಾ ತಾನೆ ಹಾಗಾದ್ರೆ?
ನಾವು ಒಪ್ಕೋತೀವಿ.
ಹಾಂ, ಅಷ್ಟೇ ಕೇಳ್ಬೋದು.